ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಶಿಫ್ಟ್ ಅಷ್ಟೇ 12 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ 8:30 ಆಗಿದೆ. 12 ಗಂಟೆವರೆಗೂ ವೆಯ್ಟ್ ಮಾಡಬೇಕು. ಸೊ ಇವಾಗ 8:30 ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ ಅಂತ. ಸೊ ಬನ್ನಿ ಹೋಗಿ ಬರೋಣ. ಪಲಾವ್ ಮಾಡಿದರೆ ಪಲಾವ್ ತಿಂತಾ ಇದ್ದೀನಿ. ಇವಾಗಷ್ಟೇ ನಾಷ್ಟ ಮಾಡ್ಕೊಂಡು ಬಂದೆ. ಬನ್ನಿ ಇವಾಗ ಆಫೀಸ್ಗೆ ಹೋಗೋಣ.
1K followers ఉన్నారు బ్రో దినేష్కి.
ಕಿಸ್ಕೋ ಐಫೋನ್
दिनेश शायद आईफोन ही है इसके पास, वही देख रहा हूँ।
ಸೊ ಇವಾಗ ಹೋದರೆ ಇನ್ನು ಬರೋದು ಸಂಜೆನೆ. ಇಲ್ಲಿ ತಗೊಂಡಿದೆಯಲ್ಲ ಅವತ್ತು, ಇಲ್ಲಿ ಯಾರು ಹೋಗ್ಬಿಡ್ಬೇಕು ಸೇಫ್.
250, 250.
ನಾನು ವಿಡಿಯೋ ಮಾಡಿದಾಗ ಚಲೋ ಫಾಲೋ ಮೀ ಕ್ಯಾಮರಾಮನ್.
ಹಿಂಗ ಹಿಂಗ ಬರಲ್ಲ.
ಹಂಗೆ ಬೇಡ ಸಾಕು. ಸೊ ಬನ್ನಿ ಅಲ್ಲೋಗಿ ತೋರಿಸ್ತೀನಿ. ಗೈಸ್ ಮತ್ತೆ ಬಂದು ಸಿಗ್ತೀವಿ, ಬೈ ಬೈ. ಸೊ ಇವಾಗ ಊಟ ಮಾಡೋಕೆ ಬಂದಿದ್ದೀವಿ. ಸೊ ನೋಡಿ ಈ ಥರ ಊಟ, ಅನ್ನ ಸಾಂಬಾರೆಲ್ಲ, ಏನು ಆಲೂಗಡ್ಡೆದೇನೋ ಒಂದು ಸಾರು ಮಾಡಿದ್ದಾರೆ. ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಊಟ ಮಾಡೋಣ. ಏ ಏನು ಮಾಡ್ತಾಯಿದ್ದೀರಾ ಇಲ್ಲಿ ಲಾಕರ್ ಹತ್ರ ಬಂದು?
ಕಳ್ತನ ಕಳ್ತನ ಮಾಡ್ತಾ ಇದೀವಿ.
ಕಳ್ತನ, ಚೋರ್ ನಂಬರ್ 1, ಚೋರ್ ನಂಬರ್ ರಕ್ನ.
फोन रखना है नहीं रखना है?
ಸೊ ನಮ್ಮದು ಇವಾಗ ಬ್ರೇಕ್ ಕೊಟ್ಟಿದ್ದಾರೆ 5 ಗಂಟೆ. ನಾನು ಎಲ್ಲಿದ್ದೀನಿ?
ಬ್ರೇಕ್ 5 ಗಂಟೆ ಕೊಟ್ಟಾರ.
ಮತ್ತೆ ಎಷ್ಟು ಗಂಟೆ ಕೊಟ್ಟಿದ್ದು?
ಬ್ರೇಕ್ ಕೊಟ್ಟಿದ್ದ ಟೈಮ್ 5 ಗಂಟೆ.
ಅದೇ ಹೇಳಿದ 5 ಗಂಟೆಗೆ ಬ್ರೇಕ್ ಕೊಟ್ಟಿದ್ದಾರೆ. 4:45 ಅಲ್ಲ 5:45ಗೆ ರಿಟರ್ನ್ ಹೋಗ್ಬೇಕು ನಾವು. ಅಯ್ಯೋ ಯಾರನ್ನಲ್ಲೋ ಕಾಣಿಸ್ತಿದೆಯಲ್ಲ ಇಲ್ಲಿ ನೋಡಿ, ಯಾವುದೆಲ್ಲ ಕಾರ್ ಐತಿ. ನನ್ನ ಫೇವ್ರೇಟ್ ಅಂತ ಹೇಳು. ಇದೆಷ್ಟರಲ್ಲಿ ಚೆನ್ನಾಗಿರೋದಂದರೆ ಶಿಫ್ಟು.
ನೀನಿಲ್ಲಿ ಇವು ಮೆಟ್ರೋ ಹೋಗೋ ಮುಂದಾರ ತೋರಿಸಿಲ್ಲಪ್ಪ.
ಮೆಟ್ರೋ ನಾನು ವೀಡಿಯೋ ಮಾಡೋ ಟೈಮಲ್ಲಿ ಬರುತ್ತಾ? ಬಸ್ ಚೆನ್ನಾಗೈತೆ, ಬಸ್ ತೋರಿಸ್ತೀನಿ. Focus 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 focus. ಹಾಂ ನೋಡು, ಅದ್ರಲ್ಲಿ Messi. ಯಪ್ಪ, ನನ್ನ ಫೇವ್ರೇಟ್ ಪ್ಲೇಯರ್ ಹೋಯ್ತಾ ಇದ್ದಾನಲ್ಲಪ್ಪ ಅಲ್ಲಿ.
ಕರೆಕ್ಟ್ ಟೈಮ್
ಪರ್ಫೆಕ್ಟಾಗಿ Messi ಕಂಡೆ ಗುರು. ಸೊ ಈ ಸೈಡಲ್ಲಿ ಏನಿದೆ ನೋಡೋಣ ಬನ್ನಿ. ಇಲ್ಲಿ ಎಲ್ಲ ಕ್ರಿಕೆಟ್ ಆಡ್ತಾವ್ರೆ. ಸಂಜೆ ಟೈಮ್ ಪರವಾಗಿಲ್ಲಪ್ಪ, ಬಿಸಿಲಲ್ಲೂ ಆಡ್ತಾರೆ ಒಬ್ಬರು. ಅಂದರೆ ಮಕ್ಕಳು ಆಡ್ತಾರೆ, ನಾವಲ್ಲ, ಅಂದರೆ ದೊಡ್ಡವರೆಲ್ಲ ಆಡಲ್ಲ ಬಿಡಿ. ಇಲ್ಲಿ ಇದನ್ನ ಫುಟ್ಬಾಲ್ ಟರ್ಫ್ ಮಾಡಿಬಿಟ್ಟಿದ್ರೆ ಸಖತ್ತಾಗಿರೋದಲ್ಲಪ್ಪ. ಓ ಆಡಿಯನ್ಸ್ ನೋಡಿ ಇಲ್ಲಿ ಕೂತ್ಕೊಂಡವ್ರೆ. ರಿಟರ್ನ್ ಹೋಯ್ತಾ ಇದ್ದೀವಿ ರೂಮ್ಗೆ. ಊಟ ಮಾಡೋಗೋದಾ ಹೆಂಗೆ? ಹಾಂ,
ಊಟ ಮಾಡಿ ಹೋಗ್ಬಿಡಮ್ಮ ಡೈರೆಕ್ಟ್.
ಸೊ ಬನ್ನಿ ಹಂಗೆ ಊಟ ಮಾಡ್ಕೊಂಡೇ ಹೋಗೋಣ. ಸೊ ಇವಾಗಷ್ಟೇ ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಅವರಿಬ್ಬರು ಕೆಳಗಡೆನೇ ಇದ್ದಾರೆ. ಸೊ ನಾನು ಊಟ ಮುಗಿಸ್ಕೊಂಡು ಬಂದೆ. ಇವತ್ತು ಅದೇ ಆಫೀಸ್ಗೆ ಹೋಗೋದು ಬರೋದು ಅದೇ ಸೀನ್, ಇನ್ನೇನಿಲ್ಲ. ಸೊ ಇವು ಸ್ವಲ್ಪ ಬೇಗ ಬಿಟ್ಟಿದ್ದಾರೆ, 8 ಬಿಟ್ಟಿದ್ರು, ಇವಾಗ 8:30 ಆಗಿದೆ.
ಸೊ ಒಬ್ಬ ಫ್ರೆಂಡ್ ಬಂದಿದ್ದ ಅಲ್ಲಿ ರೂಮ್ ನೋಡೋಕ್ಕೆ ಅಂತ. ಸೊ ಇನ್ನೇನು ಇವತ್ತೇನಿಲ್ಲ ಅನ್ಕೋತೀನಿ. ನಾಳೆ ನಾನು 99% ಕೊಡಗು ಹೋಗ್ತಾ ಇದ್ದೀನಿ. ಅಂದರೆ ನೈಟು ಹೋಗೋದು. ನಾಳೆ ವ್ಲಾಗಲ್ಲಿ ಕಾಣಲ್ಲ, ನಾಡಿದ್ದು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಪ್ರಾಬಬ್ಲಿ ಕೊಡಗು ವ್ಲಾಗ್ಸ್ 2 ಡೇಸ್ ಇರ್ಬೋದು ಕೊಡಗು ವ್ಲಾಗ್ಸ್. ಸೊ ಇನ್ನೇನಿಲ್ಲ, ಫೋನಲ್ಲಿ ಚಾರ್ಜ್ ಇಲ್ಲ, ಅದಕ್ಕೆ ವ್ಲಾಗ್ ಎಂಡ್ ಮಾಡಿಬಿಟ್ಟು ಚಾರ್ಜ್ ಇಡೋಣ ಮತ್ತೆ ಎಡಿಟ್ ಮಾಡೋಣ ಅಂತ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ. ಪಾಪ ಎಲ್ಲ.